ಅಂದ್ರೆ ಅಂದ್ರೆ ಎಲ್ಲ ಎಲ್ಲ ಏ ನೆಕ್ಸ್ಟ್ ಪಿಕ್ಚರ್ ಅಲ್ಲ, ಎಲ್ಲ ವ- ಇವಾಗ ಇವ್ರು ಹೇಳಿದ್ರು ಅಮ್ಮ ನಾನು ಬೆಣ್ಣೆ ಕದ್ದಿಲ್ಲವ, ಕೃಷ್ಣನ ಹಾಡೋದು ಅವ್ರ ತಾಯಿಗೆ ಹೇಳ್ತಾನೆ. ಇವಾಗಿನ ಮಕ್ಕಳು ಅಮ್ಮ ನಾನು ದೇವರಾಣಿ ಆಂಟಿ ನೋಡಿಲ್ಲಮ್ಮ, ಆಂಟಿನೇ ನನ್ನ ಒಳಗೆ ಕರೆದು ಆಹಾ ಓಹೋ ಅಂದಳಮ್ಮ.
This is the spirit ಅವರು ಹಾಸ್ಯ. ಬನ್ನಿ ಬನ್ನಿ ಬನ್ನಿ. ಜಗ್ಗೇಶ್ ನೋಡಿ, ಅಲ್ಲಲ್ಲ, ಸ್ಪಾಟು ಅವರು ಒಬ್ಬ entertainer. Entertainer can be a great artist. ಆತನ್ ಗೊತ್ತು ಹೇಗೆ ಅದನ್ನ ಅಕಾಮಿಡೇಟ್ ಮಾಡೋದು ಅಂತ. ಆ ಲೈನ್ಗಳು ಯಾರು ಬರ್ಕೊಟ್ಟಿಲ್ಲ, ಏನಿಲ್ಲ, ಅವರೇ ಸೇರಿಸಿದ್ರು ಅದನ್ನ. ಸ್- ಅಣ್ಣ, ತುಂಬಾ ಕಷ್ಟ ಅದು. ಕವಿ ಅಲ್ಲೇ ವಿಕೆಟ್ ಏನಂತಾರೆ ಅದಕ್ಕೆ, ಆಶು ಕವಿ, ಆಶು ಕವಿತ್ವ ಅಂತೀನಿ ನಾನು. ಕನ್ನಡದ ಚಾರ್ಲಿ ಚಾಪ್ಲಿನ್ ಜಗ್ಗೇಶ್ ಸರ್ ಅಂತ ಎಷ್ಟೋ ಕಡೆ ಹೇಳಿದ್ದೀನಿ.